ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಮಂಡ್ಯ ಜಿಲ್ಲೆ ಕಲ್ಲಳ್ಳಿಯಲ್ಲಿರುವಂತಹ ಲಕ್ಷ್ಮೀ ಸಮೇತ ಭೂವರಾಹನಾಥ ದೇವಸ್ಥಾನಕ್ಕೆ ಹೊರಟಿದ್ವಿ. ಮನೆಯವರೆಲ್ಲ ಹೊರಟ್ವಿ. ಬೆಳಗ್ಗೆ ಎಂಟು ಗಂಟೆ ಆಗಿತ್ತು ಹೊರಡಬೇಕಾದ್ರೆ. ಅಲ್ಲಿಗೆ ರೀಚ್ ಆಗಬೇಕಾದ್ರೆ ಒಂಬತ್ತು ಕಾಲಾಗೋಗಿತ್ತು. ಅಲ್ಲಿ ಇವತ್ತು ವರಾಹ ಜಯಂತಿ ಇಟ್ಕೊಂಡಿರೋದ್ರಿಂದ ಫುಲ್ ಎಲ್ಲ ಜಾತ್ರೆ ಥರ ಅರೇಂಜ್ ಮಾಡ್ಕೊಂಡಿದ್ರು. ನಾವು ಅಲ್ಲಿಗೆ ಹಣ್ಣು ಕಾಯಿ ಪೂಜೆ ಸಾಮಾನೆಲ್ಲ ತಗೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಫುಲ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ವರ್ಷ ವರ್ಷ ಬರ್ತಾ ಬರ್ತಾ ಏನೇನೋ ಒಂದು ಡಿಫ್ರೆಂಟಾಗಿ ಮಾಡ್ತಾ ಇರ್ತಾರೆ. ಹಾಗೆ ನಾನಿಲ್ಲಿ ಒಂದು ಸುಮಾರು ಹದಿನೈದು ವರ್ಷದಿಂದ ಬರ್ತಾ ಇದ್ದೀನಿ. ನನಗೆ ಈ ದೇವ್ರ ಮೇಲೆ ತುಂಬಾ ನಂಬಿಕೆ ಇದೆ. ಈ ದೇವಸ್ಥಾನದಲ್ಲಿ ನಾನು ಏನು ಅಂದ್ಕೊಂಡಿದ್ದೀನೋ ಅದಾಗಿದೆ, ಏನು ಅಂದ್ಕೊಂಡಿರ್ತೀವೋ ಅದಾಗುತ್ತೆ. ನನಗೆ ನಂಬಿಕೆ ಇರೋದ್ರಿಂದ ನಾನಿಲ್ಲಿ ಬರ್ತಾ ಇರ್ತೀನಿ. ಹಾಗೆ ನಾನು ಲಾಸ್ಟ್ ಟೈಮ್ ಬಂದಾಗ ಈ ಥರ ಎಲ್ಲ ಇರಲಿಲ್ಲ. ಈ ಸಲ ತುಂಬ ಚೇಂಜಸ್ ಆಗಿದೆ. ಏನೇನೋ ಸ ಹೊಸದಾಗಿ ಏನೇನೋ ಮಾಡ್ತಾಯಿದ್ರು. ಸೊ ನಾವು ನೋಡಿದ್ವಿ. ಇದು ವರ್ಷಕ್ಕೆ ಒಂದೇ ಸಲ ಅಂತ ಈ ಜಯಂತಿ ಬರೋದು. ಪಂಜೆಲ್ಲ ಇಟ್ಕೊಂಡು ಅಲ್ಲಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ನಾವು ಆ ಪೂಜೆನ ನೋಡಿಕೊಂಡು ಒಳಗಡೆ ಅಭಿಷೇಕ ಮಾಡ್ತಾಯಿದ್ರು. ನಮಗೆ ಹೋಗೋಕ್ಕೆ ಆಗಲಿಲ್ಲ. ಇಲ್ಲಿ ಆಂಟಿ ಆ ದೇವಸ್ಥಾನದ ವಿಶೇಷತೆ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಅಂದರೆ ಐದು ಇಡೀ ಮಣ್ಣನ್ನು ತಗೊಂಡು ಅದನ್ನು ದೇವಸ್ಥಾನ ಸುತ್ತ ಮೂರು ಸುತ್ತು ಬಂದುಬಿಟ್ಟು ಅದನ್ನು ಪೂಜೆ ಮಾಡಿಸಿ ದೇವಸ್ಥಾನದಲ್ಲಿ ನೆಕ್ಸ್ಟ್ ಅದನ್ನು ನಾವು ಮನೆಗೆ ತಂದುಬಿಟ್ಟು ಒಂದು ಬಿಳಿ ಬಟ್ಟೆಗೆ ಅರಿಶಿನ ಮಾಡಿ ಅದರೊಳಗಡೆ ಮಣ್ಣನ್ನು ಹಾಕಿ ಇಟ್ಟು ಪೂಜೆ ಮಾಡೋದ್ರಿಂದ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದು ಇಲ್ಲಿ ನಂಬಿಕೆ. ಹಾಗೆ ಮನೆ ಕಟ್ಟಬೇಕು ಅಂತ ಇದ್ದವರು ಇಟ್ಟಿಗೆನ ತಗೊಂಡು ಪೂಜೆ ಮಾಡಿಸ್ಕೊಂಡು ತಗೊಂಡು ಹೋಗ್ತಾರೆ. ನೆಕ್ಸ್ಟ್ ಅವ್ರು ಮನೆ ಕಟ್ಟಬೇಕಾದ್ರೆ ಆ ಇಟ್ಟಿಗೆನ ಇಟ್ಟು ಮನೆ ಕಟ್ಟೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಹಾಗೆ ತುಂಬ ರಶ್ ಇರೋದ್ರಿಂದ ನಾವು ನೋಡ್ತಾ ಇದ್ವಿ ಯಾವಾಗ ದೇವಸ್ಥಾನದೊಳಗೆ ಹೋಗೋದು ಏನು ಅಂತ. ಹೇಗೋ ಕಷ್ಟಪಟ್ಕೊಂಡು ಒಳಗೆ ಹೋದ್ವಿ. ದೇವಸ್ಥಾನದ ಒಳಗಡೆ ಅಭಿಷೇಕ ನಡೀತಾ ಇತ್ತು. ನಮಗೂ ತುಂಬ ಖುಷಿ ಆಯಿತು ಅಭಿಷೇಕನ ನೋಡಿ. ತುಂಬ ಒಳ್ಳೆ ದಿನ ಬಂದಿದ್ದೀವಿ ಅಂತ ಅನ್ನಿಸ್ತು. ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಆಗ್ತಾ ಇರಲಿಲ್ಲ. ಇವತ್ತು ಸಡನ್ ಅಂತ ಪ್ಲ್ಯಾನ್ ಮಾಡಿ ಹೊರಟ್ವಿ. ಅದು ವರ್ಷಕ್ಕೆ ಒಂದ್ಸಲ ಬರೋದಂತೆ ಜಯಂತಿ. ಆ ಜಯಂತಿನ ನೋಡಿ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಕೂಡ. ಹಾಗೆ ಅಲ್ಲೆಲ್ಲ ವಿಶೇಷತೆ ಬಗ್ಗೆ ಎಲ್ಲ ಕೇಳಿಕೊಂಡು ಅಕ್ಕಪಕ್ಕ ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡು ನೆಕ್ಸ್ಟ್ ಅಲ್ಲಿ ತುಳಸಿ ದವನ ಮತ್ತು ಹೂವು ಎಲ್ಲ ಕೊಟ್ಟರು. ದವನನ ಬಿಡ್ಸೋಕೆ ಕೊಟ್ಟರು. ನಾವೆಲ್ಲ ಕುತ್ಕೊಂಡು ಬಿಡಿಸಿದ್ವಿ. ಎರಡು ಗಂಟೆ ಅಭಿಷೇಕ ಆದಮೇಲೆ ದೇವರ ಅಲಂಕಾರನ ಈ ಥರ ಮಾಡಿದರು. ಅಷ್ಟರಲ್ಲಿ ಟೈಮ್ ಆಗೋಗಿತ್ತು. ಮಧ್ಯಾಹ್ನ ಊಟ ಕೊಡ್ತಾಯಿದ್ರು. ನನಗಂತೂ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಸೊ ಸೀದಾ ನಾವು ಊಟಕ್ಕೆ ಅಂತ ಬಂದ್ವಿ. ಊಟದಲ್ಲಿ ಪಾಯಸ ತುಂಬ ಚೆನ್ನಾಗಿ ಮಾಡಿದರು. ಒಳ್ಳೆ ಹಲ್ವ ಥರ ಇತ್ತು. ನಮಗೆ ಪಲಾವ್ ಮತ್ತು ಮೊಸರನ್ನ, ಉಪ್ಪಿಟ್ಟು, ಪಾಯಸನ ಮಾಡಿದರು. ಅದನ್ನು ತಿಂದ್ಕೊಂಡು ನಾವು ಹಾಗೆ ಅಲ್ಲಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ತಟ್ಟೆ ತೊಳೆಯೋದು ವ್ಯವಸ್ಥೆ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದರು. ಇನ್ನು ಜಾತ್ರೆ ಅಂದಮೇಲೆ ಮನೆಗೇನಾದರೂ ತೊಗೊಂಡು ಹೋಗಲೇಬೇಕು ತಿನ್ನೋದಕ್ಕೆ ಅಂತ ನಮ್ಮ ಮನೇಲಿ ಎಲ್ಲರಿಗೂ ಪೂರಿ ಖಾರನೇ ಇಷ್ಟ. ಪೂರಿ ಖಾರನ ತೊಗೊಂಡು ನಾವು ಮನೆಗೆ ಹೊರಟ್ವಿ. Thank you.